500 ರೂಪಾಯಿಗೆ 4 ಸೀರೆ ಆಫರ್ಗೆ ಮಹಿಳೆಯರು ಮುತ್ತಿಗೆ ಹಾಕಿದಂತಹ ಘಟನೆ ಮಂಡ್ಯದಲ್ಲಿ ನಡೆದಿದೆ. ನೋಡಿ, 500 ರೂಪಾಯಿಗೆ 4 ಸೀರೆ ಆಫರ್ಗೆ ಮಹಿಳೆಯರು ಮುತ್ತಿಗೆ ಹಾಕಿದ್ರು. ಬಟ್ಟೆ ಅಂಗಡಿ ಅಂದರೆ ಬಟ್ಟೆ ಅಂಗಡಿಗೆ ಹರಿದು ಬಂದಿರುವಂಥದ್ದು ಮಹಿಳೆಯರ ದಂಡು. ಇನ್ನು ಕಂಗಾಲಾದಂತಹ ಮಾಲೀಕನಿಂದ ಅಂಗಡಿ ಬಾಗಿಲನ್ನ ಬಂದ್ ಮಾಡಲಾಗಿದೆ. ಸಕ್ಕರೆನಾಡು ಮಂಡ್ಯ ವಿವಿ ರಸ್ತೆಯ ಸೆಂಥಿಲ್ ಟೆಕ್ಸ್ಟೈಲ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಸ್ಟಾಕ್ ಇಲ್ಲ ಅಂತ ಹೇಳಿದ್ರು ಕೂಡ ಅಂಗಡಿ ಮಾಲೀಕ ಕದಲದೆ ನಿಂತಿದ್ರು ಅಲ್ಲಿನ ಮಹಿಳೆಯರು. ಇನ್ನು ಪೊಲೀಸ್ ಕರೆಸಿ ಬಾಗಿಲನ್ನ ಮುಚ್ಚಿಸಿದ್ದಾನೆ ಅಂಗಡಿ ಮಾಲೀಕ. ಸೀರೆ ಕೊಡದೆ ಬಾಗಿಲು ಹಾಕಿದಂತಹ ಅಂಗಡಿಗೆ ಮಹಿಳೆಯರು ಹಿಡಿಶಾಪವನ್ನ ಹಾಕಿದ್ದಾರೆ. ಜನ ಕಂಡು ಬಾಗಿಲನ್ನ ಮುಚ್ಕೊಂಡು ಬಟ್ಟೆ ಅಂಗಡಿ ಮಾಲೀಕ ಡೋರನ್ನ ಕ್ಲೋಸ್ ಮಾಡಿದ್ದಾನೆ. ಅದರಿಂದಾಗಿ ಸೀರೆ ಕೊಡದೆ ಬಾಗಿಲು ಹಾಕಿದ ಅಂಗಡಿಗೆ ಮಹಿಳೆಯರು ಹಿಡಿಶಾಪವನ್ನ ಹಾಕಿದ್ದಾರೆ. ಇನ್ನು 4 ಸೀರೆಯ ಆಫರ್ ಅಂಗಡಿಗೆ ದಾಂಗುಡಿ ಇಟ್ಟಿದ್ರು ಮಹಿಳೆಯರು. ಹರಿದು ಬಂದಂತಹ ಮಹಿಳೆಯ ಜನಸಾಗರಕ್ಕೆ ಸೀರೆ ವಿವರಿಸಲಾಗಿದೆ, ಅಂದ್ರೆ ವಿತರಿಸಲಾಗಿದೆ. ಬಟ್ಟೆ ಅಂಗಡಿ ಮಾಲೀಕ ಕಂಗಾಲಾಗಿದ್ದು ಕಡೆಗೆ ಪೊಲೀಸರನ್ನ ಕರೆಸ್ಕೊಂಡು ಬಾಗಿಲನ್ನ ಕ್ಲೋಸ್ ಮಾಡಿದ್ದಾನೆ ಬಟ್ಟೆ ಅಂಗಡಿ ಮಾಲೀಕ. ಆಫರ್ ಘೋಷಣೆ ಮಾಡಿ ಸ್ಯಾರಿ ಕೊಟ್ಟಿಲ್ಲ ಅಂತ ಹಾಗೆ ಬಾಗಿಲ ಕ್ಲೋಸ್ ಮಾಡ್ದ ಅಂತ ಅಂಗಡಿಯವನಿಗೆ ಮಹಿಳೆಯರು ಕೂಡ ಹಿಡಿಶಾಪವನ್ನ ಹಾಕಿದ್ದಾರೆ. ಸ್ಟಾಕ್ ಇಲ್ಲ ಅಂತ ಹೇಳಿದ್ರು ಕೂಡ ಅಂಗಡಿ ಮುಂದೆ ಜಾಗ ಕದಲದಂತೆ ಅಲ್ಲಿನ ಮಹಿಳೆಯರು ನಿಂತಿದ್ರು. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಿದ್ದೀರಾ ಎಷ್ಟು ಜನ ಮಹಿಳೆಯರು ಅಂತ. ಅದರಲ್ಲೂ ಹೆಣ್ಮಕ್ಳಿಗೆ ಬಟ್ಟೆಗಳಂದ್ರೆ ಪ್ರೀತಿ ಇರುವಂಥದ್ದು ಸಹಜವೇ. ಅದು ಕೂಡ 500 ರೂಪಾಯಿಗೆ 4 ಸೀರೆ ಅಂದ ತಕ್ಷಣ ಮಹಿಳೆಯರ ದಂಡೆಯಲ್ಲಿ ದಾಂಗುಡಿ ಇಟ್ಟಿತ್ತು. ಇದನ್ನ ನೋಡಿದಂತಹ ಅಂಗಡಿ ಮಾಲೀಕನು ಕೂಡ ಒಂದ್ ಕಡೆ ಶಾಕ್ ಆಗಿದ್ದಾನೆ, ಇನ್ನೊಂದ್ ಕಡೆ ತನ್ನ ಹತ್ರ ಇರುವಂತಹ ಸ್ಟಾಕ್ ಎಲ್ಲ ಖಾಲಿಯಾಗಿದೆ ಅಂತ ಹೇಳಿದ್ರು ಅಲ್ಲಿರುವಂತಹ ಹೆಣ್ಣು ಮಕ್ಕಳು ಅಲ್ಲಿಂದ ಕದಕ್ತಾನೆ ಇಲ್ಲ, ಅಂದ್ರೆ ಜಾಗ ಖಾಲಿ ಮಾಡ್ತಾನೆ ಇಲ್ಲ. ಸೊ ಹಾಗಾಗಿ ಪೊಲೀಸರನ್ನ ಕರೆಸಿ ಬಾಗಿಲನ್ನ ಮುಚ್ಚಿದ್ದಾನೆ ಬಟ್ಟೆ ಅಂಗಡಿ ಮಾಲೀಕ.